ಸ್ನೇಹಿತನನ್ನು ಕರೆಸಿಕೊಂಡು ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಘಟನೆ ರಾಯಚೂರಿನ ಮಾವಿನಕೆರೆ ದಂಡೆಯ ಮೇಲೆ ಶುಕ್ರವಾರ ರಾತ್ರಿ ಸಂಭವಿಸಿದೆ. ಜಹೀರಾಬಾದ್ ಬಡಾವಣೆಯ ನಿವಾಸಿ ಇಪ್ಪತ್ತೆರಡು ವರ್ಷದ ವಿಶಾಲ್ ಕೊಲೆಯಾದ ಯುವಕ. ಜಹೀರಾಬಾದ್ ನಿವಾಸಿಗಳಾದ ರಾಜು ಅಲಿಯಾಸ್ ಏಸು, ಬಸವರಾಜ್ ಅಲಿಯಾಸ್ ಬಸ್ಯ ಕೊಲೆ ಆರೋಪಿಗಳು. ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದು, ವಿಚಾರಣೆ ನಡೆಸಿದಾಗ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿರುವುದಾಗಿ ಪೊಲೀಸ್ ಮೂಲಗಳು ತಿಳಿಸಿವೆ. ನಗರದ ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ಮಾವಿನಕೆರೆ ಹತ್ತಿರ ಕೊಲೆ ನಡೆದಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣಾಂಶುಗಿರಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಸೂಕ್ತ ಕಾನೂನು ಕ್ರಮಕ್ಕೆ ಸೂಚನೆ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಏಳು ಎರಡ್ ಸಾವಿರದ ಇಪ್ಪತ್ತಾರರ ಕಲಂ ಒಂದೂರ ಮೂರು ಒಂದು ಸಹಿತ ಮೂರು ಐದು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಮೂರು ಎರಡು ಎಸ್ಸಿ ಎಸ್ಟಿ ಕಾಯ್ದೆ ಎರಡ್ ಸಾವಿರದ ಹದಿನೈದು ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಕೊಲೆಯಾದ ವಿಶಾಲ್ ಬೈಕ್ ಒಂದನ್ನು ಖರೀದಿಸಿರುತ್ತಾನೆ. ಅದನ್ನು ರಾಜು ಕೇಳಿರುತ್ತಾನೆ. ಆದರೆ ವಿಶಾಲ್ ಕೊಡಲು ನಿರಾಕರಿಸಿದ್ದರಿಂದ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿರುತ್ತದೆ. ನಿನ್ನೆ ಕೊಲೆ ನಡೆದ ಸ್ಥಳಕ್ಕೆ ವಿಶಾಲ್ನನ್ನು ಕರೆಸಿಕೊಂಡಾಗ ಮತ್ತೆ ಮಾತಿಗೆ ಮಾತು ಬೆಳೆದು ವಿಶಾಲ್ಗೆ ರಾಜು ಮತ್ತು ಬಸವರಾಜ್ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಬಗ್ಗೆ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಆರೋಪಿಗಳನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು. ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುವುದು ಎಂದು ತಮ್ಮನ್ನು ಭೇಟಿಯಾದ ಪತ್ರಕರ್ತರಿಗೆ ಮಾಹಿತಿ ನೀಡಿದರು.
ಇವತ್ತು ಇಪ್ಪತ್ನಾಲ್ಕು ಜನವರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ರಂದು ಮುಂಜಾನೆ ಸುಮಾರು ಹನ್ನೆರಡು ಗಂಟೆ ಹಂಗೆ ನಮಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ಬರುತ್ತೆ ಕಿ ಒಬ್ಬರು ಮರ್ಡರ್ ಆಗಿದೆ ಅಂತ. ಅಲ್ಲಿ ನಮ್ಮ ಡಿ ಎಸ್ ಪಿ ಅವರು ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಹೋಗಿ ಸ್ಪಾಟ್ ನೋಡಿದಾಗ ಒಬ್ಬರು ಶ್ರೀ ವಿಶಾಲ್ ಅವರು ತೀರ್ಕೊಂಡಿರ್ತಾರೆ. ಆ್ಯಂಡ್ ಅಲ್ಲೇ ನಮ್ಮ ಆ, ಎಲ್ಲ ಪೊಲೀಸ್ ಅಧಿಕಾರಿಯವರು ಮ್, ಗಸ್ತಲ್ಲಿರುವಾಗ ಇಬ್ಬರು ಆರೋಪಿಗಳು ಶ್ರೀ ರಾಜು ಮತ್ತು ಶ್ರೀ ಬಸವರಾಜು ಅವರನ್ನು ವಶಕ್ಕೆ ತೆಗೆದುಕೊಂಡು ಅವರನ್ನು ವಿಚಾರ ಮಾಡಿದಾಗ ಅವರು ಮರ್ಡರ್ ಮಾಡಿದ್ದಾರೆ ಅಂತ ಒಪ್ಕೊಂಡಿರ್ತಾರೆ. ಈ ಆ, ಘಟನೆಯ ನಂತರ ನಾವು ಆ, ಆರೋಪಿಗಳನ್ನು ಮತ್ತೆ ಹೆಚ್ಚುವರಿಯಾಗಿ ಆ, ವಿಚಾರಣೆ ಮಾಡಿದಾಗ ಇವರು ಈ ಹಿಂದೆ ಮಿಸ್ಟರ್ ರಾಜು ಅವರು ಮಿಸ್ಟರ್ ವಿಶಾಲ್ ಅವರ ಹತ್ರ ಬೈಕ್ ಕೇಳಿರ್ತಾರೆ. ಬೈಕು ಅದೇನೋ ಕೊಟ್ಟಿರಲ್ಲ. ಅದಾದಮೇಲೆ ಅವರು ಫ್ರೆಂಡ್ ಯಾರೋ ಸುನೀಲ್ ಅಂತ ಇದ್ದಾರೆ, ವಿಶಾಲ್ ಫ್ರೆಂಡ್, ಅವ್ರಿಗೆ ಕೂಡ ಬೈದಿರ್ತಾರೆ. ಸೊ ಅದ್ರ ಬಗ್ಗೆನೂ ಸ್ವಲ್ಪ ಅವ್ರ ಇಬ್ಬರ ಮಧ್ಯದಲ್ಲಿ ಜಗಳ ಇರುತ್ತೆ. ರಾಜು ಮತ್ತು ರಾಜು ಮತ್ತೆ ಹೇಳಿರ್ತಾನೆ ವಿಶಾಲ್ಗೆ, ನಾವೆಲ್ಲ ಮಾವಿನ ಕೆರೆ ಕಡೆ ಕೂತಿರ್ತೀವಿ, ನೀವು ಯಾವಾಗಿದ್ರೆ ಬಾ ಅಂತ. ಸೊ ಇವರು ವಿಶಾಲ್ ಅಲ್ಲಿ ಹೋಗಿದ್ದಾಗ ಮತ್ತೆ ಮಾತಿನ ಚಕಮಕಿಯಾಗಿ ನಿನ್ನೆ ಅವರು ಚಾಕುವಿಂದ ರಾಜು ಅವರು ವಿಶಾಲ್ಗೆ ಅಟ್ಯಾಕ್ ಮಾಡಿರ್ತಾರೆ. ಆ್ಯಂಡ್ ಇದರಲ್ಲಿ ಅವರು ತೀರೋಗಿರ್ತಾರೆ. ಸೊ ಸದ್ಯದ ಇದು ತನಿಖೆ ಇವಾಗ ಡಿ ಎಸ್ ಪಿ ರಾಯಚೂರು ಅವರು ಮುಂದುವರಿಸ್ತಿದೆ. ಆರೋಪಿಗಳು ವಶಕ್ಕೆ ತೆಗೆದುಕೊಂಡು ಮುಂದಿನ ವಿಚಾರಣೆ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲು ಆ, ಕಾನೂನು ಕ್ರಮ ಜರುಗಿಸುತ್ತಾರೆ.
ಈ ಆ- ಆರೋಪಿಗಳ ಹಿನ್ನೆಲೆ ಏನು ಸರ್ ಈಗ ಮತ್ತು ಡಿಸೀಸ್ಡ್
ಆರೋಪಿಯವರು ಆ, ರಾಜು ಆ, ಆ, ಮತ್ತು ಬಸವರಾಜ್, ಆಮೇಲೆ ವಿಕ್ಟಿಮ್ ಇರೋದು ವಿಶಾಲ್. ಇವರೆಲ್ಲರೂ ಜಹೀರಾಬಾದ್ ಏರಿಯಾ, ಸದರ್ ಬಜಾರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ನಿವಾಸಿಗಳು. ಇವರೆಲ್ಲರೂ ಮುಂಚೆಯಿಂದನೇ ಫ್ರೆಂಡ್ಸ್ ಇದ್ದಾರೆ, ಹಂಗೆ ಮಾತುಕತೆ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಒಂದು ಬೈಕ್ ಪರ್ಚೇಸ್ ಮಾಡಿದರು. ಸೊ ಅದು ಬೈಕ್ನ ರಾಜು ಅವರು ಕೇಳಿದರು, ಬಟ್ ವಿಶಾಲ್ ಅವರು ಕೊಟ್ಟಿರಲಿಲ್ಲ. ಸೊ ಆ ಥರ ಅವ್ರ ಮಧ್ಯದಲ್ಲಿ ಸ್ವಲ್ಪ ಹಂಗೆ ಸ್ವಲ್ಪ ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ಆ, ಮಾತಿನ ಚಕಮಕಿ ಆಗಿರುತ್ತದೆ. ಸೊ ಇದು ಇದು ಹಿನ್ನೆಲೆ ಇವಾಗ ತನಕ ತನಿಖೆಯಿಂದ ಕಂಡು ಬಂದಿದೆ.
ಈ ಸುನಿಲ್ನ ಬೈದಿರ್ತಾನೆ ಅನ್ನುವಂಥ ವಿಚಾರ ಸರ್.
ಸುನೀಲ್ ಅವರು, ಸುನೀಲ್ ಕೂಡ ಇಸ್ ವಿಶಾಲ್ ಅವರ ಫ್ರೆಂಡು. ಸೊ ಇವ್ರಿಗೆ ಅವರು ಹೇಳಿರ್ತಾರೆ ಕಿ ನೀವು ಯಾಕೆ ಆ, ಸುನೀಲ್ಗೆ ಬೈದಿದ್ದೀರಾ ಅಂತ ವಿಶಾಲ್ ಅವರು ಕೂಡ ರಾಜುಗೆ ಹೇಳಿರ್ತಾರೆ. ಆವಾಗ ಸ್ವಲ್ಪ ಅವ್ರ ಮತ್ತೆ ಮಧ್ಯೆ ಸ್ವಲ್ಪ ಇನ್ನೂ ಸ್ವಲ್ಪ ರೈವಲ್ರಿ ಆ ಟೈಪು ಡೆವಲಪ್ ಆಗಿರ್ತದೆ.
ಅಲ್ಲ, ಬರ್ತಡೇಗಂತ ಕರೆದು ಹೊಡೆದಿದ್ದಾರೆ ಅಂತ ಅಂತಿದಾರಲ್ಲ ಸರ್.
ಇದನ್ನು ಫುಲ್ಲು ನಾವು ಇನ್ನೂ ಡೀಪಾಗಿ ಇಂಟರ್ವ್ಯೂ, because ಇನ್ವೆಸ್ಟಿಗೇಷನ್ ಆಗಿ ಇವಾಗ ಜಸ್ಟ್ ತ್ರೀ ಅವರ್ಸ್ ಆಗಿದೆ.
sir ಒಂದು ಸ್ವಲ್ಪ ಸರ್
ಸೊ ಇನ್ನೂ ಹೆಚ್ಚುವರಿಯಾಗಿ ತನಿಖೆ ಮತ್ತು ಇನ್ನೂ ಹೆಚ್ಚುವರಿ ವಿಚಾರಣೆಯನ್ನು ಮಾಡಲಾಗುವುದು.
ಅಂದರೆ ರಾತ್ರಿ ಅಕ್ಯೂ ಆರೋಪಿಗಳೇ ಕರೆಸ್ಕೊಂಡ್ರು ಅಂಬೋದು ಸರ್ ಇಲ್ಲಿ.
ಆರೋಪಿಗಳು ಅವರನ್ನ ಅವ್ರಿಗೆ ಗೊತ್ತಿದೆ ಕಿ ಈ ಎವ್ರಿ ಡೇ ನೈಟ್ ಈ ಮಾವಿನ ಕೆರೆ ಹತ್ರ ಎಲ್ಲರೂ ಕೂತಿರುತ್ತಾರೆ ಅಂತ.
ಸರ್ ಒಂದು ಸ್ವಲ್ಪ.
ಸೊ ಆ ಟೈಮ್ಗೆ ಅವರು ಬಂದಿರುತ್ತಾರೆ. ಸೊ ಮತ್ತೆ ಮಾತಿನ ಚಕಮಕಿ ಡೆವಲಪ್ ಆಗಿರುತ್ತೆ.